ಇತ್ತೀಚೆಗೆ ಒಂದು ತುಂಬಾನೇ ವೈರಲ್ ಆಗ್ತಾ ಇದೆ, ಓಡ್ರೋ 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 ಇದು ಸರ್ಜಾ ಅಡ್ಡ.
ಅವ ಆತ ಬಂದು ಒಂದೇ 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 ಒಂದು ಹಾಡು ಹಾಡ್ತೀನಿ ಗುರು, ನೀನೇನು ಹಾಡು ಹಾಡ್ಬೇಡ, ಆಮೇಲೆ ಬಾ ಮಾ, ಜನ ಜಾಸ್ತಿ ಅವ್ರೆ. ಇಲ್ಲ ಬಸ್ ಆಡ್ಬೇಕು, ಬೇಡ ಗುರು, ಆಮೇಲೆ ಲಾಸ್ಟ್ ಅಲ್ಲಿ ಆಡ್ಬೇಕು, ಆಡ್ಬೇಕು ಈಗ ಅಂದ. ಆಯ್ತು ಆಡು ಗುರು ಅಂತ. ಸೊ ಹಾಡು ಆಡಿದ್ರು. ಒಂದ್ ನಿಮಿಷ ಆಯ್ತು, ಎರಡ್ ನಿಮಿಷ ಆಯ್ತು, ಮೂರ್ ನಿಮಿಷ ಆಯ್ತು. ನಾನೇನು ಡಿನೈ ಮಾಡಿಲ್ಲ. ಹಾಡ ಆದ್ಮೇಲೆ ಕೇಳಿಸ್ಕೊಳ್ಳಿ ಫನ್ನಿ ಥಿಂಗ್. ಆದ್ಮೇಲೆ ಹಾಡಿದ್ರು, ಎಲ್ಲ ಓಕೆ, ಎಲ್ಲ ಆಯ್ತು. ತಿರ್ಗಾ ಕೊನೆಯಲ್ಲಿ ಎಲ್ಲ ಹೋಗಿ ಒಂದ್ ತ್ರೀ ಫೋರ್ ಅವರ್ಸ್ ಆದ್ಮೇಲೆ ಕೊನೆಯಲ್ಲಿ ಏನ್ ಬ್ರೋ ಏನು ಅಂದ ತಕ್ಷಣ ಇನ್ನೊಂದ್ ಹಾಡು ಹಾಡ್ಬಾ ಆಡ್ಬಿಡ್ತೀನಿ ಅಂತ. ಬಿಡು, ಈ ಡೇ ಪ್ರತಿ ಸಂಡೆ ಒಂದೊಂದು ಹಾಡು, ಈ ಸಂಡೆ ಸಾಕ್ಬಿಟ್ಬಿಡು. ಪ್ರತಿ ಸಂಡೆ ನೆಕ್ಸ್ಟ್ ಸಂಡೆನೂ ಬಂದು ಇನ್ನೊಂದು ಹಾಡು ಹಾಡ್ತಾರಂತೆ.
ಸೊ ಮತ್ತೆ ಬಂದ್ರ?
ಅಲ್ಲ ಅಲ್ಲ ಕೇಳಿಸ್ಕೊಳ್ಳಿ, ನೆಕ್ಸ್ಟ್ ಸಂಡೆ ಇನ್ನೊಂದು ಹಾಡು ರಿಲೀಸ್ ಆಗತ್ತೆ, ಅದಕ್ಕೆ ವೇಟ್ ಮಾಡಿ.
Hi hello everyone, welcome to A G Studios YouTube channel. So ಎಲ್ಲ ಕನ್ನಡ ಫಿಲಂ ಇಂಡಸ್ಟ್ರಿನ ಅಪ್ಡೇಟ್ಗಳಿಗಾಗಿ ಈ ಕೂಡಲೇ ಎ ಜಿ ಸ್ಟುಡಿಯೋಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.